ನೋಡಿ, ನುಗ್ಗೆಕಾಯಿ ತವಾ ಫ್ರೈ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಈಗ ಸೂಪರಾಗಿದೆ, ಟೇಸ್ಟ್ ಅಂತೂ ಸೂಪರ್ ನೋಡಿ, ತುಂಬಾ ಚೆನ್ನಾಗಿ. ನಾವು ಈ ನೀರು ಹಾಕಿಲ್ಲ ಏನು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೀರು ಖಾಲಿಯಾಗಿದೆ ಅಂಥೇಳಿ ಮೋಟ್ರ್ ಚಾಲೂ ಮಾಡಿದ್ನಿ, ಬಂದ್ ಮಾಡ್ತೇನೆ. ಶ್ರೇಯಮ್ಮ ಸ್ವಲ್ಪ ಶೀತದಾಗಿದೆ ಅಂದರೆ ಬಿಸಿನೀರು ತೊಗೊಂಡು ಹೊಂಟಾಳ ಫ್ರೆಂಡ್ಸ್. ಆಲ್ರೆಡಿ ಡಬ್ಬಿ ಕಟ್ಕೊಂಡ್ಲ ಅವಳೀಗ. ಪಲ್ಯ ಹಾಕಿಟ್ಟಿದ್ನಲ್ಲ ನೋಡಿ, ಇಲ್ಲಿ ಚಪಾತಿ ಮಾಡೀನಿ ಬೆಳಗ್ಗೆ ಫ್ರೆಂಡ್ಸ್. ಹೆಸರು ಕಾಳು ಕುದಿಸಿ ಪದಾರ್ಥ ಮಾಡಿದ್ನಿ. ಹೋಗಿ ನೋಡಿ ಹೊರಗಡೆ ನೀರು ಬಿಸಿ ಇಟ್ಬಂದೀನಿ, ಫುಲ್ಲು ಹೊಗೆ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಶ್ರೇಯಮ್ಮ ತಿನ್ಲಿಕ್ಕೆ ಹಾಕೊಂಡಿದ್ದಾಳೆ ಫ್ರೆಂಡ್ಸ್. ಬೆಳಗ್ಗೆ ಅದು ನೋಡಿ ಇಲ್ಲಿಗೆ ಹೆಸರು ಕಾಳು ಪಲ್ಯ ಮತ್ತು ಹಾಗೆ ಒಂದಿಷ್ಟು ಚಪಾತಿ ಮಾಡಿದೆ. ಇಲ್ಲಾಂದರೆ ಏನಾಗುತ್ತೆ, ಬೆಳಗ್ಗೆ ಬೇಗ ಏಳಬೇಕು. ಇವಳು ಮಾತ್ರ ಏಳಲ್ಲ ಅಲ್ಲ ಶ್ರೇಯ? ನೋಡಿ ರೆಡಿಯಾಗಿದ್ದಾಳೆ ಅವಳು, ಹೋಗಲಿಕ್ಕೆ ಟೈಮ್ ಆಯಿತು, ಆರೂವರೆಗಿದೆ ಟೈಮ್ ಈಗ ಆಲ್ರೆಡಿ. ನಾನೆದ್ದದ್ದು ಐದು ಗಂಟೆಗೆ. ಅವಾಗ ವಿಡಿಯೋ ಮಾಡೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಐದು ಗಂಟೆಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ಈಗ ಚಹಾ ಕುಡಿದು ಒಂದಿಷ್ಟು ಬೇರೆ ಕೆಲಸ ಅದ. ಇನ್ನೊಂದು ಸ್ವಲ್ಪ ಹೆಸರು ಕಾಳು ಅದಾವ ಇಲ್ಲಿ, ಅದನ್ನು ಸಪ್ಪಂದು ಸಪ್ಪನ್ ಬೇಳೆ ಏನಾರೇ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಸಪ್ಪನ್ ಬೇಳೆ ಮಾಡಿದ್ರಾಯ್ತು, ಬೆಳ್ಳುಳ್ಳಿ ಉಪ್ಪು ಹಾಕಿ ಹಾಗೆ ಮಿಕ್ಸ್ ಮಾಡಿ ಇಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ ಅದನ್ನು. ಇಲ್ಲಿ ಒಂದಿಷ್ಟು ಪಾತ್ರೆಗಳದಾವು ನೋಡಿ, ಎಷ್ಟು ಚೆನ್ನಾಗಿದೆ ಇದು. ತೆಗಿತೈತೆ ತೋರಿಸ್ತೇನೆ ಫ್ರೆಂಡ್ಸ. ಒಂದಿಷ್ಟು ಅದಾವು ಇದ್ರದ್ದೀಗ ಸಪ್ಪನ್ ಬೇಳೆ ಮಾಡಿಬಿಡ್ತೀನಿ ಚಪಾತಿಯಾಗ, ತುಂಬಾ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಈಗಲೇ ಉಪ್ಪು ಹಾಕ್ತೀನಿ, ಯಾಕಂದರೆ ಬಿಸಿ ಇರುವಾಗ ಉಪ್ಪು ಚೆನ್ನಾಗಿ ಕುಡ್ಕೋತೈತೆ. ಬೆಳ್ಳುಳ್ಳಿ ಏನೈತಿ ಸಿಪ್ಪಿ ತೊಗೊಂಬಂದು ಆಮೇಲೆ ಬೆಳ್ಳುಳ್ಳಿ ಮಿಕ್ಸ್ ಮಾಡಿಬಿಡ್ತೀನಿ. ಇದನ್ನೀಗ ಬಿಸಿ ಇರುವಾಗ ಮಿಕ್ಸ್ ಮಾಡಿದರೆ ಆಯಿತು, ಚೆನ್ನಾಗಿರತ್ತೆ. ಉಪ್ಪು ಎಲ್ಲದರೊಟ್ಟಿಗೆ ಕುಡ್ಕೊಳ್ಳುತ್ತೆ. ಈಗ ಇದನ್ನು ಬಿಟ್ಬಿಡ್ತೇನೆ ಇಲ್ಲಿಗೆ. ಚಹಾನು ರೆಡಿಯಾಗಿದೆ ಫ್ರೆಂಡ್ಸ, ಕೊಟ್ಬಿಡ್ತೇನೆ ಅವಳಿಗೆ. ಅವಳಿಗೆ ಚಹಾ ಹಾಕಿಟ್ಟೀನಿ ಫ್ರೆಂಡ್ಸ್, ಕೊಡ್ತೀನಿ ಅವಳಿಗೆ ಇದನ್ನು. ತಗೋ. ಇಷ್ಟು ಬೇಡಂತೆ ಫ್ರೆಂಡ್ಸ್ ಅವಳಿಗೆ. ನಿನ್ನೆ ಚಾನೇ ಕುಡಿದು ಹೋಗಿದ್ಲು ಅವಳು ಊಟ ಮಾಡೋದೆ, ಅದಕ್ಕಾಗಿ ಬೈದಿದ್ದೀವಿ. ಇವತ್ತು ತೆಗಿ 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 ಅಂತ. ನಿನ್ನ ಚಾನ ಜಗ್ಗಿ ಹೋಗಿದ್ದಿಲ್ಲ ನೀನು, ಚಪಾತಿ ತರಲೇ ಇನ್ನೊಂದು? ಒಂದು ಚಪಾತಿ ಸಾಕತ್ತನಿಗೆ? ಯಾಕೆ ತಗೋ, ಇನ್ನೊಂದು ಅರ್ಧ ತಗೋತರ್ತೀನಿ. ಸಾಕಾ ಬಿಡು. ಮತ್ತೆ ಅಂತ ಅವಳು ಬೆಳಗ್ಗೆ ತಿನ್ನೋದಿಲ್ಲ, ಅವಳಿಗೆ ಬಿಸ್ಕೆಟ್ ಬಿಡ್ತಾಳೆ ಫ್ರೆಂಡ್ಸ್. ಚಾ ಒಟ್ಟಿಗೆ ಬಿಸ್ಕೆಟ್ ತಿಂದು ಓಡ್ಕೊಳ ಅಂಥೇಳಿ ಬಿಸ್ಕೆಟೇ ತಂದಿಲ್ಲ. ಈಗ ಇಲ್ಲಿ ಇಟ್ಬಿಡ್ತೀನಿ ಈಗ ಇದನ್ನು ಹಾಗೆ ಮತ್ತೆ ಸಿಗ್ತೀನಿ. ನೋಡಿ ಹೊರಟರು ಅಪ್ಪ ಮಗಳು ಹೊರಟರು ಫ್ರೆಂಡ್ಸ್. ನೋಡಿ ನೈಟ ಸ್ವಲ್ಪ ಮಳೆಯಾಗಿದೆ, ಅಷ್ಟೇನು ಜೋರಿಲ್ಲ, ಸ್ವಲ್ಪನೇ ಆಗಿರೋದು ಮಳೆ. ಶ್ರೇಯಾಮ ಮತ್ತು ಶ್ರೇಯಾಮನ್ ಬಿಡ್ಲಿಕ್ಕೆ ಹೋದ್ರಂಟಾರ, ಆ ಕಡೆನೇ ಕೆಲ್ಸಕ್ಕೆ ಹೋಗಾರ ಅವರು ಕೂಡ ಈಗ ಬೆಳಿಗ್ಗೆ ಎದ್ದು. ಸರಿ ಬಾಯ್ ಬಾಯ್ ಶ್ರೇಯಾಮ. ನೋಡಿ ಫ್ರೆಂಡ್ಸ, ಶ್ರೇಯಾನು ಹೋದ್ಲು, ಯಜಮಾನ್ರು ಕೆಲ್ಸಕ್ಕೆ ಹೋದರು, ಸ್ನಾನ ಮಾಡಿ ಚಹಾ ಕುಡಿದು ಅವರು ಹೋದರು ಫ್ರೆಂಡ್ಸ. ಶ್ರೇಯಾನು ಆ ಕಡೆಗೆ ಹೋದ್ಲು. ಇನ್ನು ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ಕೋತೇನೆ. ಏಳು ಏಳಕ್ಕೆ ಐದು ನಿಮಿಷ ಕಮ್ಮಿ ಇದೆ. ಶ್ರೇಯಾ ಏಳಕ್ಕೆ ಐದು ನಿಮಿಷ ಕಮ್ಮಿ ಇರ್ತಾ ಹೋಗ್ತಾಳೆ. ಏಳಾಗಿ ಐದು ನಿಮಿಷಕ್ಕೆ ಬಸ್ ಬರುತ್ತೆ ಅವಳದ್ದು. ಯಾಕಂದರೆ ಅಲ್ಲಿ ಹತ್ತು ನಿಮಿಷ ಬೇಕು ಅವಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಅಂಥೇಳಿ ಹೋಗ್ತಾಳೆ. ಇವತ್ತು ಬೇಗ ಹೋದ್ಲು, ಅವ್ರ ಪಪ್ಪ ಹೊಂಟಿದ್ರಲ್ಲ, ಬಿಟ್ಟು ಹೋಗ್ತೀನಿ ಬಾ ಅಂತಂದ್ರು, ಹೋದರು. ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡಿ ನೋಡಿ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ನಾನು ಅನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಅನ್ನ ಇತ್ತು ರಾತ್ರಿ ಸ್ವಲ್ಪ, ಈಗ ಅದನ್ನೇ ಊಟ ಮಾಡ್ತೇವೆ. ಇದಷ್ಟು ಒಗ್ಗರಣೆ ಹಾಕಿ ಇದನ್ನು ಮಾಡ್ತೇನೆ. ಇಲ್ಲ ಅಂದರೆ ಇದು ಅನ್ನ ಮತ್ತು ರಾತ್ರಿಗೆ ಏನ್ಗುಡ್ದೆ ಹಾಳಾಗಿಬಿಡುತ್ತೆ ನೋಡಿ. ಈಗ ಅನ್ನ ಕೂಡ ರೆಡಿಯಾಗಿದೆ. ಯಜಮಾನ್ರಿಗೆ ಹಾಕಿ ಕೊಡ್ತೇನೆ ಊಟಕ್ಕೆ ಈಗ. ತಟ್ಟೆಗಳು ಸಿಕ್ಕಾಕೊಂಡು ನೋಡಿ ಇಲ್ಲಿ ನಾನು ಕೂಡ ಊಟ ಮಾಡ್ತೇನೆ ಫ್ರೆಂಡ್ಸ್. ಇಬ್ಬರು ಯಜಮಾನ್ರು. ಶ್ರೇಯಾಗಂತೂ ಡಬ್ಬಿ ಕಟ್ಟಿ ಕೊಟ್ಟಿವಿ, ಹೋಗಿದ್ದಾಳೆ. ನೋಡಿ ಪುಲಾವನ್ನ ಸಿಂಪಲ್ಲಾಗಿ ಈ ಥರ ಚಿಲ್ಲಿ ಪೌಡರ್ ಹಾಕಿ, ಅಂದರೆ ಚಿಲ್ಲಿ ಪೌಡರ್ ಹಾಕಿರೋದೆಲ್ಲ ನಾವು ಮಸಾಲೆ ಖಾರ ಹಾಕಿರ್ತೀವಿ ಇದ್ರೊಳಗಡೆ. ಅದು ಮಸಾಲೆ ಖಾರದ ಇದರಲ್ಲೆಲ್ಲ ಥರ ಮಸಾಲೆ ಮಿಕ್ಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕಾಗಿ ಈ ಒಂದು ಈರುಳ್ಳಿ, ಟೊಮೆಟೊ, ಈ ಥರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತ್ ನೋಡಿ. ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ ಫ್ರೆಂಡ್ಸ, ಕೊಡ್ತೇನೆ ನೋಡಿ. ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ ಫ್ರೆಂಡ್ಸ, ನೀರದೆಲ್ಲ ಕೊಟ್ಬಿಡ್ತೇನೆ, ನಾವು ಊಟ ಮಾಡ್ತೇವೆ ಈಗ. ಇವತ್ತು ರೆಸಿಪಿ ನುಗ್ಗೆಕಾಯಿ ಫ್ರೈ ಮಾಡ್ಬೇಕಂತ ಹೇಳಿ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನುಗ್ಗೆಕಾಯಿ ಫ್ರೈ ಮಾಡಬೇಕೀಗ. ಮೊದಲೇದಾಗಿ ಇಲ್ಲೆಲ್ಲ ಈಗ ಕ್ಯಾಮ್ರಾನ ಸೆಟಪ್ ಮಾಡ್ಕೋಬೇಕು. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ನನಗಂತೂ ತಲೆ ಕೆಟ್ಟು ಕೆರ ಕೆರ ಥರ ಆಗಿಬಿಟ್ಟಿದೆ.
ಇದರಲ್ಲೇ ಮಾಡ್ತೀನಿ. ನನ್ನ ಹತ್ರ ತವಾಗಳಿಲ್ಲ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ ಫ್ರೆಂಡ್ಸ. ಇವೆಂಥ ಚೀಪ್ ರೇಟಿನ ತಂದರು ಎಷ್ಟು ತಿಕ್ಕಿದ್ರು ಇವು ಹೋಗ್ತಾನೆ ಇಲ್ಲ. ಮತ್ತು ಜಾಸ್ತಿ ಇದನ್ನು ಮಾಡಿದರೆ ಕಲರ್ ಹೋಗಿಬಿಡುತ್ತೆ. ಎಲ್ಲರೂ ಇಂಥ ತವಾದಲ್ಲಿ ಮಾಡಬೇಡ ಮಾಡಬೇಡ ಅಂತಾರೆ. ನೋಡಿದರೆ ವ್ಯೂಸ್ ಇಲ್ಲ, ಚೆನ್ನಾಗಿ ಬರ್ತಾ ಇಲ್ಲ, ಬೇಜಾರು. ಪ್ಲೀಸ್ ಎಲ್ಲರೂ ನೋಡಿ ನಮ್ಮ ಚಾನಲ್ನ. ಏನೇನೋ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಮ್ಯಾಟ್ ತಂದೆ, ಅವು ಹೂ ತರಿಸಿದೆ, ಇನ್ನೇನೋ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈಗ ಇದನ್ನು ಫ್ರೈ ಮಾಡ್ತೀನಿ ನೋಡಿ. ನುಗ್ಗೆಕಾಯಿ ತವಾ ಫ್ರೈ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಈಗ ಸೂಪರಾಗಿದೆ, ಟೇಸ್ಟ್ ಅಂತೂ ಸೂಪರ್ ನೋಡಿ. ತುಂಬಾ ಚೆನ್ನಾಗಿ, ನಾವು ಈ ನೀರು ಹಾಕಿಲ್ಲ, ಏನೂ ಇಲ್ಲ, ಆದರೂ ನೋಡಿ ನುಗ್ಗೆಕಾಯಿ ಸಾಫ್ಟಾಗಿ ಬರೀ ಎಣ್ಣೆಯಲ್ಲೇ ಮಾಡಿರೋದ್ರಿಂದ ನೋಡಿ ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದಿದ್ದಾವಲ್ಲ, ಸೂಪರಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೇನೆ. ಅದಕ್ಕೆ ಮೊದಲೇದಾಗಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆನ ಹಾಕ್ತೇನೆ. ನೋಡಿ ಇಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ. ನೋಡಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕ್ತಾಯಿದ್ದೀನಿ, ಹಸಿ ಶೇಂಗಾ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಪುಟಾಣಿ. ಪುಟಾಣಿ ಅದು ಹಾಕಲೇಬೇಕು, ಚೆನ್ನಾಗಿ ಬರುತ್ತೆ ನಮಗೆ ನುಗ್ಗೆ ಸೊಪ್ಪು ನುಗ್ಗೆಕಾಯ್ದು ಗ್ರೇವಿ. ಈಗ ಎಣ್ಣೆ ಹಾಕಿಲ್ಲಲ್ಲ ನಾವು, ಹಾಗೆ ಫ್ರೈ ಮಾಡಬೇಕು. ಇಲ್ಲಿ ಬ್ಯಾಡಗಿ ಮೆಣಸು ಸ್ವಲ್ಪ ರುಚಿಗೆ ತಕ್ಕಷ್ಟು ಬ್ಯಾಡಗಿ ಮೆಣಸು, ಬ್ಯಾಡಗಿ ಮೆಣಸು ಸ್ವಲ್ಪ ಹಾಕಿದ ಮೇಲೆ ನೀವು ಬೇಕಾದ್ರೆ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈಗ ಒಂದು ಸ್ವಲ್ಪ ಹುರಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಗ್ರೇವಿಯಲ್ಲಿ ಅದು ಕೂಡ ಹುರ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿ ಬರುತ್ತೆ. ನೋಡಿ ಈಗ ಫ್ರೈ ಆಗಿದೆ, ಇದನ್ನು ತಗೊಂಡ್ಬಿಡ್ತೇನೆ ನಾನೀಗ. ಇದು ಆರಬೇಕು, ಆರಿದ ನಂತರ ಮಿಕ್ಸಿ ಮಾಡ್ಕೊತೇನೆ. ನಾನು ಮತ್ತೆ ಅದೇ ತವ ಇಟ್ಕೊಂಡಿದ್ದೇನೆ. ಅದಕ್ಕೆ ನೋಡಿ ಇಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿ ಬೇಕು, ಇದಕ್ಕೆ ನೀರೆಲ್ಲ ಹಾಕೋದಿಲ್ಲಲ್ಲ, ಹಾಗಾಗಿ ಈಗ ಇದನ್ನು ಸ್ಪ್ರೆಡ್ ಮಾಡ್ಕೋತೀನಿ. ನಾನು ಇಲ್ಲಿ ಈ ನುಗ್ಗೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಐದು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಟಿದ್ದೇನೆ. ಈ ಥರ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಅದನ್ನು ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ ಇದನ್ನು ಚೆನ್ನಾಗಿ. ನೋಡಿ ಈ ಥರ ಈಗ ಎಲ್ಲ ಸಾಫ್ಟ್ ಆಗಿದ್ದಾವೆ ಫ್ರೆಂಡ್ಸ. ಇವನ್ನ ನಾನು ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ. ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೊಳ್ಳಿ, ಎಣ್ಣೆ ಅಲ್ಲೇ ಇರಲಿ, ಮತ್ತೆ ಬೇಕಾದ ಎಣ್ಣೆ.
ನೋಡಿ, ನಾನಿಲ್ಲಿ ಹುರಿದಿರುವಂಥ ಎಲ್ಲ ಪದಾರ್ಥನ ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ ಸಿಪ್ಪೆ ತೆಗೆದು. ಈಗ ಇದನ್ನು ನೈಸಾಗಿ ತರಿ ತರಿಯಾಗಿ ಅಥವಾ ನೈಸಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನೀಗ ರುಬ್ಬಿ ತೋರಿಸ್ತೇನೆ. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಚೆನ್ನಾಗಿ ನೋಡಿ ಈ ಥರ ಈರ್ಲಿ. ಈಗ ಒಗ್ಗರಣೆ ಕೊಡೋಣ ಬನ್ನಿ. ನೋಡಿ, ಅದೇ ಪಾತ್ರೆಯಲ್ಲಿ ಎಣ್ಣೆ ಇತ್ತಲ್ಲ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕು, ಇಲ್ಲ ಅಂದರೆ ನೀವು ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳಿ ಸ್ವಲ್ಪ ಇದ್ದರೆ. ಇಲ್ಲಿ ಒಂದು ಟಮ್ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸಣ್ಣದಾಗಿ. ಇದನ್ನೀಗ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಾಗೋ ರೀತಿ ಫ್ರೈ ಆಗಬೇಕು ನಮಗೆ. ಇದು ಫ್ರೈ ಆಗಲಿ. ನೋಡಿ, ಎಣ್ಣೆಯಲ್ಲಿ ನಾನು ಮರೆತುಬಿಟ್ಟೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಳ್ಳಿ. ನಾನು ಆವಾಗಲೇ ಎಣ್ಣೆಯಲ್ಲಿ ಹಾಕಬೇಕಾಗಿತ್ತು, ಮರ್ತಿದ್ದೇನೆ, ಸಾರಿ. ನೋಡಿ, ಈಗ ಇದು ಫ್ರೈ ಆಗಲಿ. ನೋಡಿ, ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನೀವು ಕಾಯಿ ಮೆಣಸನ್ನು ಫುಲ್ ಹಾಕಿರ್ಲಿಕ್ಕೆ ಅಂದರೆ ಸಾರಿ, ಅವಾಗ ಬ್ಯಾಡಗಿ ಮೆಣಸು. ಈಗ ಸ್ವಲ್ಪ ನಾನಿಲ್ಲಿ ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಗರಂ ಮಸಾಲೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಇದು ಆಪ್ಷನಲ್ ನಿಮಗೆ. ಈಗ ಗ್ಯಾಸನ್ನು ಲೋ ಇಟ್ಕೊಳ್ಳಿ, ಯಾಕಂದರೆ ಚಿಲ್ಲಿ ಪೌಡರ್ ಅದು ಹಾಕಿರ್ತೀವಿ, ಇದಾಗುತ್ತೆ ಅದು. ಈಗ ಇದಕ್ಕೆ ನಾವೇನು ರುಬ್ಬಿಟ್ಟಿದ್ದೀವಲ್ಲ ಆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ ಎಲ್ಲ. ನೋಡಿ, ಈಗ ಈ ಥರ ಆ್ಯಡ್ ಮಾಡ್ಕೊಳ್ಳಿ ಎಲ್ಲ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಎಣ್ಣೆಯಲ್ಲೇ ನಾವು ಇದನ್ನು ಫ್ರೈ ಮಾಡಬೇಕಾಗಿರೋದ್ರಿಂದ ಇದಕ್ಕೆ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಉಪ್ಪನ್ನು ಕೂಡ ಮಿಕ್ಸ್ ಮಾಡಿದೆ ಎಲ್ಲ ಚೆನ್ನಾಗಿ. ಈಗ ನಾವೇನು ಫ್ರೈ ಮಾಡಿಟ್ಟಿದ್ದೀವಿ ನೋಡಿ ನುಗ್ಗೆಕಾಯಿ, ಅದನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ನಿಧಾನಕ್ಕೆ ಇದು ಎಲ್ಲದಕ್ಕೂ ಹತ್ತಬೇಕು, ಆ ರೀತಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ ಇದನ್ನು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಯಾವ ಕಾರಣಕ್ಕೂ ನೀರು ಹಾಕಬೇಡಿ, ಇದು ಫ್ರೈ ಮಾಡಿದ್ದೀವಲ್ಲ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಸಾಫ್ಟ್ ಆಗಿದೆ ನುಗ್ಗೆಕಾಯಿ ಅಂದರೆ ಇಲ್ಲಿ ಹೊಡಿತಾ ಇದೆ ನೋಡಿ, ನಿಮಗೆ ಕಾಣ್ತಿರ್ಬೋದು. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನುಗ್ಗೆಕಾಯಿ ತವಾ ಫ್ರೈ ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರ್ ಅಂತೂ ಟೇಸ್ಟು, ಆರೋಗ್ಯಕ್ಕಂತೂ ಅಷ್ಟೇ ಒಳ್ಳೇದಿದು. ನೀವು ಮನೇಲಿ ಟ್ರೈ ಮಾಡಿ.